ಆ ಹೊಸ ಪಾನ್ ಕಾರ್ಡ್ ಮಾಡ್ತಾರೆ ನೀನು.
ನಾನು ಆಮೇಲೆ ಬಿಡಿಸ್ತೀನಿ.
ಹ್ಮ್.
ಓಯ್, ಫುಲ್ ಪ್ಯಾಕ್ ಆಗ್ಬಿಟ್ಟು.
ತೆಗಿಯಪ್ಪ ತಮ್ಮ.
ಎಲ್ಲಿ ಸಿರಿ ನಿಧಿ?
ನೀವು ಬರ್ರಿ, ಎಲ್ಲಿ ಬರ್ರಿ ಅಮ್ಮ ಕೊಡ್ರಿ.
ಇವಾಗ ಎಲ್ಲಿ ಹೋಗ್ತಾ ಇದೀಯ ಹೇಳು ಬೇಗ. ಹೋಟ್ಲು ಏನ್ ತಿನ್ನಕ್ಕೆ?
ಐಸ್ ಕ್ರೀಮ್ ಜೋಸೆ.
ಐಸ್ ಕ್ರೀಮು ಈ ಚಳಿ ನಿಂಗೆ ಐಸ್ ಕ್ರೀಮ್ ಕೊಡಿಸ್ಬಿಡ್ತಾರೆ.
ಈ ಕಡೆ ಜೋಸೆ.
ದೋಸೆ.
ಇಡ್ಲಿ ದೋಸೆ ಯಾವ್ದು ಭಾಷೆ?
Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಒಂದು ಹೊಸ ಬ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ.
ತರ್ತಾರೆ ತಡಿ, ತಗೊಂಬರೋಣ.
ಅವ್ರದ್ದು
ಹಿಂದ್ಗಡೆ ಅದು ಚೆನ್ನಾಗಿ ಹಿಂದ್ಗಡೆ.
ಏನು ಚೆನ್ನಾಗಿ ಮಾಡಿದ್ದಾರೆ.
ನಮ್ಮ ಏರಿಯಾದಲ್ಲೇ ಆಲ್ಮೋಸ್ಟ್ ಟೂ ವೀಕ್ಸ್ ಆಗಿತ್ತು ಹೊಸದಾಗಿ ಸೆಲ್ಫ್ ಸರ್ವಿಸ್ ಹೋಟೆಲ್ಲು ಓಪನ್ ಆಗಿತ್ತು. ಮಾಮ ಕೂಡ ಊರಿಂದ ಬಂದಿದ್ದರು. ಸೊ ಅದಕ್ಕೆ ಬನ್ನಿ ಟೇಸ್ಟ್ ಮಾಡೋಣ, ಹೇಗಿದೆ ಅಂತ ನೋಡೋಣ ಎಲ್ಲ ಅಂತ ಕರ್ಕೊಂಡು ಹೋಗಿದ್ರು. ಸೊ ಡ್ಯಾಡಿ ಬಂದಿತ್ತಿಲ್ಲ, ನಾವಷ್ಟೇ ಹೋಗಿದ್ದು. ಟೇಸ್ಟ್ ವೈಸ್ ತುಂಬಾ ಚೆನ್ನಾಗಿತ್ತು ಎಲ್ಲ ಡಿಶಸ್ನು. ನಾವು ನಾರ್ತ್ ಇಂಡಿಯನ್ ತೊಗೊಂಡ್ವಿ, ಬೇಬಿ ಕಾರ್ನ್ ಮಂಚೂರಿ, ರೋಟಿ, ಪನ್ನೀರ್ ಬಟರ್ ಮಸಾಲ. ಮಕ್ಳಿಗೆ ಮಾತ್ರ ಇಡ್ಲಿನ ಕೊಡಿಸಿದ್ವಿ. ಅವರು ನಾರ್ತ್ ಇಂಡಿಯನ್ ಕುಲ್ಚಾ, ರೋಟಿ ಅದೆಲ್ಲ ಏನೂ ತಿನ್ನಲ್ಲ. ಸೊ ಬಂದ ಮೇಲೆ ಮಕ್ಕಳಿಗೆ ಹಾಲಿಡೇ ಹೋಮ್ವರ್ಕ್ ಇತ್ತು, ಅದನ್ನು ಬರೆಸ್ತಾ ಇದ್ದೆ.
ಹ್ಞೂ ಅದೇ ಇಲ್ಲಿ ಚಿನಿ, ಇದು ಹಾಸ್ಪಿಟಲ್ ಮಾಡು.
ಇದು
Restaurant, airport, museum. Airport second ಮಾಡು. ಇದು ಅದಲ್ಲ, ಇದು ಇದು
ಮತ್ತೆ
ಹ್ಞೂ ಅದು ಮಾಡು ಚಿನಿ, ಇದು ಇದು ಏರ್ಪೋರ್ಟ್. ಹಾಂ, ವೆರಿ ಗುಡ್.
ಆಕ್ರಿ ಅಂಗಡಿ.
ಎಲ್ಲಿ?
ಅಂಗಡಿ.
ಮಾರ್ಕೆಟ್ ಸೆಕೆಂಡ್, ಮಧ್ಯದ ಮಾಡು, ಮಧ್ಯ.
ಮಕ್ಕಳಿಗೆಲ್ಲ ಹೋಮ್ವರ್ಕ್ ಎಲ್ಲ ಮಾಡಿಸೋ ಅಷ್ಟಿಗೆ ನೈನ್ ತರ್ಟಿ ಆಗೇ ಹೋಯಿತು. ಸೊ ಬಿಗ್ ಬಾಸ್ ಕೂಡ ನೋಡ್ತಾ ಇದ್ವಿ. ಅದಂತೂ ಫೇವ್ರೆಟ್ ಪ್ರೋಗ್ರಾಮ್ ಆಗಿಬಿಡುತ್ತೆ. ಸೊ ಅದು ಸ್ಟಾರ್ಟ್ ಆದಾಗಿಂದ ಎಂಡ್ ಆಗೋವರೆಗೂ ಮಿಸ್ ಮಾಡದೆ ಒನ್ ಆ್ಯಂಡ್ ಹಾಫ್ ಅವರ್ಸು ನೋಡ್ತಾ ಕೂತ್ಕೊಂಡ್ಬಿಡ್ತೀವಿ.
ಸೊ ಫ್ರೆಂಡ್ಸ್, ಬಿಗ್ ಬಾಸ್ ನೋಡಿಕೊಂಡು ಈಗ ಬಂದೆ ಮಲ್ಗೋಣ ಅಂತ ಅಂದ್ಬಿಟ್ಟು. ಬಿಗ್ ಬಾಸ್ ತುಂಬಾ ಚೆನ್ನಾಗಿತ್ತು. ಈ ವಾರ ಎಲ್ಲ ಫ್ಯಾಮಿಲಿ ವೀಕು. ಆ್ಯಂಡ್ ಇವತ್ತು ಹೋಟ್ಲಿಗೆ ಹೋಗಿದ್ವಿ. ಸೊ ಎಲ್ಲ ಡಿನ್ನರೆಲ್ಲ ಅಲ್ಲೇ ಮುಗಿಸ್ಕೊಂಡು ಮಕ್ಕಳದು ಹೋಮ್ವರ್ಕ್ ಇತ್ತು, ಹಾಲಿಡೇ ಹೋಮ್ವರ್ಕು, ಅದನ್ನು ಸ್ವಲ್ಪ ಮಾಡಿಸಿ ಈಗ ಮಲ್ಗಕ್ಕೆ ಬಂದಿದ್ದೀನಿ ಮಮ್ಮಿ ಮನೇಲೇ. ಮಕ್ಳಿಗೆ ರಜಾ ಸ್ಟಾರ್ಟ್ ಆಯಿತು. ಸೊ ಅವ್ರದ್ದು ಹಠ, ಅಜ್ಜಿ ಮನೇಲಿ ಮಲ್ಕೋಬೇಕು, ಅಜ್ಜಿ ಮನೇಲಿ ಮಲ್ಕೋಬೇಕು ಅಂತ. ಸೊ ಅದಕ್ಕೆ ಇವತ್ತು ಇಲ್ಲೇ ಮಲ್ಗೋಣ ಅಂತ ಅಂದ್ಬಿಟ್ಟು ಸೊ ಮಕ್ಳಿಗೆ ಖುಷಿ ಅಲ್ವಾ ಅಜ್ಜಿ ಮನೆ ಅಂತ ಅಂದರೆ. ನಾವು ಹಿಂಗೇನೆ ಚಿಕ್ಕ ವಯಸ್ಸಲ್ಲಿದ್ದಾಗ ಅಜ್ಜಿ ಮನೆಗೆ ಹೋಗೋಣ, ಅಜ್ಜಿ ಮನೆಗೆ ಹೋಗೋಣ, ರಜೆ ಸಿಕ್ಕಿದ್ರೆ ಸಾಕು. ಸೊ ಅದಕ್ಕೆ ಇವತ್ತು ಇಲ್ಲೇ ಸ್ಟೇ ಆಗಿದ್ದೀನಿ. ಸೊ ನಾಳೆ ಬೆಳಗ್ಗೆ ಇನ್ನೂ ಇಲ್ಲೇ ಅಲ್ವಾ ಮನೆ, ಸೊ ಹೋಗೋಣ ಅಂತ. ಸೊ ನನ್ನ ಹಸ್ಬೆಂಡ್ ಏನು ಒಂದಿನ ಅಲ್ವಾ ಹೋಗ್ಬಿಟ್ಟು ಬಾ, ಹೆಂಗಿರು ನಾಡಿದ್ದು ಊರಿಗೆ ಹೋಗ್ತಾ ಇದ್ದೀವಿ ಅಂತ ಹೇಳಿದರು. ಸೊ ಅದಕ್ಕೆ ಇವತ್ತು ಇಲ್ಲೇ ಮಲ್ಕೊತಾ ಇದ್ದೀವಿ. ಸೊ ಮಕ್ಕಳು ಮಧ್ಯಾಹ್ನ ಮಲಗಿಲ್ಲ ಇವತ್ತು. ಇವತ್ತು ಈಗ ಮಲಗಿಸ್ಬೇಕು. ಬಂದರು ಚಿನಿ, ಮಲ್ಕೋಬೇಕೀಗ. ಇದೇನಿದು ನಿನ್ ಕೂದಲು ನೋಡ್ಕೊಂಡಿದ್ಯಾ ಮಗಳೇ? ಹಾಂ ಪಾಪು. ಹ್ಞೂ ಓಕೆ ಓಕೆ. ಮನೆಯಿಂದ ತಗೊಂಡು ಬಂದಿದ್ಯಾ ಗೊಂಬೆನ? ಹಾಂ, ಮನೆ ಗೊಂಬೆಗಳು ಇಲ್ಲಿಂದ ಅಲ್ಲಿಗೆ ಹೋಗುತ್ತೆ, ಅಲ್ಲಿಂದ ಇಲ್ಲಿಗೆ ಬರುತ್ತೆ. ಡೈಲಿ ಹಿಂಗೆ ಇವ್ರು ಓಡಾಡ್ತಾರಲ್ಲ ಹಂಗೇನೆ ಅದೂ ಓಡಾಡುತ್ತೆ ಗೊಂಬೆಗಳು ಎಲ್ಲಾನು, ಅಲ್ಲ ಚಿನಿ? ಹಾಂ ಓಕೆ ಫ್ರೆಂಡ್ಸ್, ಮತ್ತೆ ನಾಳೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. Good night.
ನನಗಂತೂ ಮಮ್ಮಿ ಮನೆಯಲ್ಲಿ ಉಳಿಯೋದು ಅಂದರೆ ಸಖತ್ತು ಇಷ್ಟ. ಯಾರಿಗೆ ತಾನೇ ಇಷ್ಟ ಆಗಲ್ಲ ತವ್ರ ಮನೆಯಲ್ಲಿ ಉಳಿಯೋದು ಅಂದರೆ? ಯಾಕೆಂದರೆ ನಮಗೆ ಯಾವುದೇ ರೀತಿ ಜವಾಬ್ದಾರಿ ಇರೋದಿಲ್ಲ, ಆರಾಮಾಗಿರ್ತೀವಿ. ಬರೀ ಊಟ ಮಾಡೋದು, ತಿನ್ನೋದು, ಕುತ್ಕೊಳ್ಳೋದು. ಮಕ್ಕಳು ಜವಾಬ್ದಾರಿನೂ ಅಷ್ಟೇ, ನಮ್ಮ ತಂದೆ ತಾಯಿಗಳೇ ತಗೊತಾರೆ. ಸೊ ನಾವು ಆರಾಮಾಗಿ ಕುತ್ಕೊಂಡಿರ್ಬೋದು. ಸೊ ನನಗಂತೂ ತುಂಬಾ ಇಷ್ಟ. ಬಟ್ ನಾವು ಹತ್ತಿರ ಇರೋದ್ರಿಂದ ಆ ಆಪರ್ಚುನಿಟಿ ಸ್ವಲ್ಪ ಕಮ್ಮಿನೇ. ಸೊ ಯಾಕೆಂದರೆ ನಾವು ಡೈಲಿ ಓಡಾಡ್ತಾನೆ ಇರ್ತೀವಿ.
ಸೊ ನಮ್ಮ ಮಮ್ಮಿ ಬ್ರೇಕ್ಫಾಸ್ಟ್ಗೆ ಚಪಾತಿನ ಮಾಡ್ತಾ ಇದ್ದಾರೆ. ಚಪಾತಿಗೆ ಬೀಟ್ರೂಟ್ ಪಲ್ಯ.
ನಮ್ಮಮ್ಮ ಚಪಾತಿ ಬೇಯಿಸ್ಬೇಕಂದ್ರೆ ಕೈಯಲ್ಲೇ ತಿರುಗಿಸ್ತಾ ಇರ್ತಾರೆ. ನಾನು ಕೇಳ್ತಾನೆ ಇರ್ತೀನಿ ನಮ್ಮ ಮಮ್ಮಿ, ನಮ್ಮ ಸುಡಲ್ವಾ ಅಂತ. ಸೊ ನಮ್ಮಮ್ಮ ಇದು ಪಳಗಿರೋ ಕೈ, ಸುಡೋದು ಅದೆಲ್ಲ ಏನೂ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ಬಟ್ ನಾನೇನಾದ್ರು ಚಪಾತಿ ಬೇಯಿಸೋಕ್ಕೆ ಹೋದರೆ ದೋಸೆ ಮಾಡ್ತೀವಲ್ಲ ಆ ಕೈಯೇ ತಗೊಂಡೆ ಬೇಯಿಸೋದು. ಸೊ ಮಮ್ಮಿ ಚಪಾತಿನ ಲಟ್ಟಿಸ್ತಾ ಇದ್ರು. ನಾನು ಸುಮ್ಮನೆ ಕುತ್ಕೊಳ್ಳೋದೇನು ಅಂತ ಅಂದ್ಬಿಟ್ಟು ಚಪಾತಿನ ಬೇಯಿಸ್ತಾ ಇದ್ದೆ. ಸೊ ಬೀಟ್ರೂಟ್ ಪಲ್ಯ ಎಲ್ಲ ರೆಡಿ ಮಾಡಿದ್ರು.
ಹ್ಮ್ ಅದೇ ಬೇರೆ ಟೇಸ್ಟ್ ಹೆಚ್ಚಿದ್ದು, ತುರಿಯೋದೇ ಬೇರೆ. ಫ್ರೆಂಡ್ಸ್, ನಮ್ಮಮ್ಮ ಚಟ್ನಿ ಪುಡಿ ಎಲ್ಲ ತುಂಬಾ ಚೆನ್ನಾಗಿ ಮಾಡ್ತಾರೆ. ಕಡಲೆ ಬೀಜದ್ದು, ಕೊಬ್ಬರಿದು, ಕೊಬ್ಬರಿ ಚಟ್ನಿ ಪುಡಿ ಎಲ್ಲ ನನಗಂತೂ ಸಖತ್ ಇಷ್ಟ ನಮ್ಮಮ್ಮ ಮಾಡೋ ಚಟ್ನಿ ಪುಡಿ. ಸೊ ನಾವೇನು ಆಚೆ ಕಡೆ ಎಲ್ಲ ಏನು ತರೋದಿಲ್ಲ, ಹೋಮ್ ಮೇಡೆ ನಮ್ಮಮ್ಮ ಮಾಡ್ತಾ ಇರ್ತಾರೆ. ಖಾಲಿ ಆದಂಗೆಲ್ಲ ಮಾಡ್ತಾ ಇರ್ತಾರೆ. ನನ್ನ ಮಕ್ಳಿಗೂ ತುಂಬಾನೇ ಇಷ್ಟ ಹುಚ್ಚೆಳ್ಳು ಚಟ್ನಿ ಪುಡಿ, ಅದನ್ನು ಸತ ಮಾಡ್ತಾರೆ. ಅಮ್ಮನ ಇನ್ನೇನು ಮಾಡ್ತೀಯಮ್ಮ? ಮೂರೇ ಚಟ್ನಿ ಪುಡಿನ? ಇನ್ಯಾವ್ದಿದೆ ಚಟ್ನಿ ಪುಡಿ?
ಅಷ್ಟೇ ಅಷ್ಟೇ.
ಅಷ್ಟೇ, ಮೂರೇ ಚಟ್ನಿ ಪುಡಿ. ಓಕೆ.
ನನ್ನ ಮಕ್ಕಳಿಗೆ ಬೆಳಗ್ಗೆ ಹೊತ್ತು ಆ್ಯಸ್ ಯೂಶ್ವಲ್ ನಾನು ರಾಗಿ ಸರಿನೇ ಕೊಡೋದು. ಮಮ್ಮಿ ನಾನು ಇಬ್ಬರು ಮಕ್ಕಳಿಗೆ ತಿನ್ನಿಸಿದ್ವಿ. ಡ್ಯಾಡಿ ಕೂಡ ರೆಡಿಯಾಗಿ ಬಂದರು. ಅವ್ರಿಗೂ ನಾನು ತಿಂಡಿನ ಹಾಕ್ಕೊಟ್ಟೆ. ನಾನು ಚಪಾತಿ ಬೇಯಿಸ್ತಾ ಇದ್ದೆ, ಮಮ್ಮಿ ಹೋಗು ನೀನು ತಿನ್ನೋಗು ಅಂತ ಹಿಂಸೆ ಮಾಡಿದರು, ಬಿಸಿ ಬಿಸಿ ಚಪಾತಿ ತಿನ್ನು ಅಂತ. ಸೊ ಬಿಸಿ ಬಿಸಿ ಚಪಾತಿಗೆ ತುಪ್ಪನೂ ಸತ ಹಾಕೋ ಹಾಕೋ ಅಂತಾರೆ. ನಾನು ಹಾಕ್ಕೊಡ್ಲಿಲ್ಲ ಅಂದರೆ ಮಮ್ಮಿನೇ ಬಂದು ಹಾಕ್ತಾರೆ. ಸೊ ನಮ್ಮದೆಲ್ಲ ಆದಮೇಲೇ ಮಮ್ಮಿ ತಿಂತಾರೆ. ಎಲ್ಲರ ಮನೆಯಲ್ಲೂ ಅಷ್ಟೇ, ಅದೇ ಅಲ್ವಾ ತಾಯಿ ಪ್ರೀತಿ ಅಂದರೆ. ಸೊ ತಿಂದೆಲ್ಲ ಆದಮೇಲೆ ಹಸ್ಬೆಂಡು ಕೂಡ ಬಂದು ಬ್ರೇಕ್ಫಾಸ್ಟ್ ಎಲ್ಲ ಆಯಿತು. ಸೊ ನಾವು ರಜಾ ಇತ್ತಲ್ವ ಮಕ್ಕಳಿಗೆ ಮತ್ತು ಹಸ್ಬೆಂಡ್ಗೆ, ಸೊ ಎಲ್ಲರೂ ಆಚೆ ಹೋಗಿ ಬರೋಣ ಅಂತ ಹೊರಟ್ವಿ. ಚಿಕ್ಕಬಳ್ಳಾಪುರಕ್ಕೆ ಹೋಗ್ತಾ ಇದ್ದೀವಿ. ಸೊ ಚಿಕ್ಕಬಳ್ಳಾಪುರದಲ್ಲಿ ಶ್ರೀನಿವಾಸ ಸಾಗರ್ ಡ್ಯಾಮ್ ಅಂತ ಇದೆ. ಸೊ ನಾನು ರೀಲ್ಸಲ್ಲೆಲ್ಲ ನೋಡಿದ್ದೆ, ತುಂಬಾ ಚೆನ್ನಾಗಿದೆ, ಹೋಗಿ ಬರೋಣ ಅಂತ ಅಂದ್ಕೊಂಡು ಹೊರಟ್ವಿ. ನಾವು ಹೊರಡೋ ಅಷ್ಟಿಗೆ ಆಲ್ಮೋಸ್ಟ್ ಟ್ವೆಲ್ ಟ್ವೆಲ್ ಥರ್ಟಿ ಆಗಿತ್ತು. ಸೊ ಮಕ್ಳಿಗಂತೂ ಫುಲ್ ಖುಷಿ, ಮಮ್ಮಿ ಎಲ್ಲೋ ಆಚೆ ಕಡೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತ. ಸೊ ಅದು ನ್ಯಾಷನಲ್ ಹೈವೇ ರೋಡ್ ಅಂತೂ ಫುಲ್ ಖಾಲಿಯಾಗಿತ್ತು. ಸೊ ಹೋಗಿದ್ದೆ ಗೊತ್ತೇ ಆಗೋದಿಲ್ಲ, ಆರಾಮಾಗೆ ಹೋದ್ವಿ. ಮತ್ತು ಅಲ್ಲಿಂದ ನಮ್ಮನೆಯಿಂದ almost one and half two hours ಆಗುತ್ತೆ. ಸೊ ಇದೇ Srinivasa Sagar dam. So but ನಾವು ಹೋದ್ ಹೋಗಿ ಬೇಜಾರು ಕೂಡ ಆಯಿತು, ಯಾಕೆ ಅಂದರೆ ನೀರು ಬರ್ತಾ ಇತ್ತಿಲ್ಲ ಡ್ಯಾಮ್ಗೆ. ಸೊ ಅದಕ್ಕೆ ಅವರು ಹೇಳಿದರು, ಸೊ ಮೇಡಮ್ ಮಳೆಗಾಲದಲ್ಲಿ ಬನ್ನಿ, ತುಂಬಾ ಚೆನ್ನಾಗಿರುತ್ತೆ ಅಂತ. ಸೊ ನೆಕ್ಸ್ಟ್ ಮಳೆಗಾಲ ಬಂದಾಗ ಹೋಗೋಣ ಅಂತ ಅಂದ್ಬಿಟ್ಟು. ಬಟ್ ಅಲ್ಲಿ ಬೋಟಿಂಗ್ ಇತ್ತು, ಸೊ ಅಲ್ಲಿಗೆ ಹೋಗಿ ಬಂದ್ವಿ. So two hundred rupees per head ಅಂತ ಹೇಳಿದರು. ಸೊ ಹೋಗಿ ಬಂದ್ವಿ. ಸೊ ಹೋಗೋಕ್ಕೆ ಟೂ ಕಿಲೋಮೀಟರ್ಸ್ ಮತ್ತು ವಾಪಸ್ ಬರೋದು two kilometres, almost four kilometres. But ನಾವು ಯೋಚನೆ ಕೂಡ ಮಾಡಿದ್ವಿ, ಬಿಸಿಲಿದೆಯಲ್ಲಪ್ಪ ಹೆಂಗೆ ಹೋಗೋಣ ಅಂತ. ಬಟ್ ಅವರಂದರು ಹತ್ತು ನಿಮಿಷ ಇಲ್ಲ ಕಾಲು ಗಂಟೆಯಲ್ಲಿ ಬಂದ್ಬಿಡ್ಬೋದು ಮೇಡಮ್ ಅಂತ ಹೇಳಿದರು. ಸೊ ಲೈಫ್ ಜಾಕೆಟೆಲ್ಲ ಕೊಟ್ಟಿದ್ದರು. ಮಕ್ಳಿಗಂತೂ ಫುಲ್ ಖುಷಿ. ನಾವು ಕಬ್ಬನ್ ಪಾರ್ಕಲ್ಲಿ ಈ ಥರ ಬೋಟಲ್ಲಿ ಹೋಗಿದ್ದು, ಅವರಿಗೆ ಜ್ಞಾಪನ ಇದೆ. ಮತ್ತು ಹಳೆಬೀಡಿಗೆ ಹೋದಾಗ ಸತಾನು ಹೋಗಿದ್ವಿ ಬೋಟ್ ರೈಡು. ಸೊ ಅವರಿಗಂತೂ ಫುಲ್ ಖುಷಿನೇ ಖುಷಿ. ಸೊ ನಾವು ಕೂಡ ವೇಟ್ ಮಾಡ್ತಾ ಇದ್ವಿ, ಅವರು ಎಲ್ಲ ಫುಲ್ ಆಗಬೇಕು ಆವಾಗ ಹೋಗ್ತೀವಿ ಅಂತ ಹೇಳಿದರು. ಬಿಸಿಲಂದರೆ ಸಖತ್ತು ಬಿಸಿಲು.
ಸ್ಟಾರ್ಟ್ ಆಯ್ತು ಚಿನ್ನಿ, ಹೋಗ್ತಾರ ತಡಿ.
ಎಷ್ಟು ನಿಮಿಷ ಟೈಮ್ ನೋಡಿ, ಎಷ್ಟು ಟೈಮ್ ನೋಡಿ ಶ್ರುತಿ, ಎಷ್ಟು?
ಅಮ್ಮ ಪಪ್ಪ ಒಂದ್ಸತಿ ಹೋಗಿತ್ತು.
ಹಾಯ್.
ನೋಡು ಏನ್ ಸಕ್ಕತ್ತಾಗಿದೆ. ಏ ಏನಾಗಲ್ಲ ನೋಡು. ನಿಧಿ ಹೆಂಗಿದೆ?
ಬೋಟಿಂಗ್ ಎಲ್ಲ ಮುಗಿಸ್ಕೊಂಡು ಅಲ್ಲೇ ಅಂಗಡಿ ಎಲ್ಲ ಹಾಕ್ಕೊಂಡಿದ್ರು, ಚರ್ಮುರಿ ಎಲ್ಲ ಮಾಡ್ತಾಯಿದ್ರು. ಸೊ ನಾವು ಸತ ಚರ್ಮುರಿನ ತಗೊಂಡ್ವಿ. ಅಲ್ಲಿಂದ ಒಂಚೂರು ಮುಂದೆ ಬಂದರೆ ಡ್ಯಾಮ್ ಕಾಣುತ್ತೆ, ನೋಡ್ತಾ ಇರ್ಬೋದು. ಫುಲ್ ಖಾಲಿ ಇದೆ, ಡ್ರೈ ಆಗಿದೆ. ಸೊ ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ಪ್ಲ್ಯಾನ್ ಮಾಡಿ ಹೋಗಿ ನೋಡೋಣ ಅಂತ ಅಂದ್ಬಿಟ್ಟು, ಮತ್ತು ನನ್ನ ಹಸ್ಬೆಂಡು ಎಲ್ಲ ಎಕ್ಸ್ಟ್ರಾ ಬಟ್ಟೆ ಬೇರೆ ತಗೊಂಡಿದ್ರು. ಸೊ ಅಲ್ಲಿ ನೀರಲ್ಲೆಲ್ಲ ಆಟ ಆಡ್ಬೋದು ಅಂತ. ಬಟ್ ಅಲ್ಲಿ ನೋಡಿದರೆ ನೀರೇ ಇಲ್ಲ. ಫುಲ್ ಡಿಸಪಾಯಿಂಟ್ ಆಗೋಗ್ಬಿಟ್ಟೆ ನಾನಂತೂ.
ಶ್ರೀನಿವಾಸ ಸಾಗರ್ ಡ್ಯಾಮ್ ಹತ್ರ ಬಂದಿದ್ವಿ. ಅಲ್ಲಿ ನೀರು ಬರ್ತಾ ಇಲ್ಲ, ಸೊ ಅದಕ್ಕೆ ಬೋಟಿಂಗ್ ಹೋಗಿ ಬಂದ್ವಿ. ಇಲ್ಲೇ ಡ್ಯಾಮ್ ಪಕ್ಕನೇ ಒಂದು ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಇದೆ, ಅದನ್ನು ನೋಡಿಕೊಂಡು ನಮಸ್ಕಾರ ಮಾಡ್ಕೊಂಡು ಹೋಗೋಣ ಅಂತ.
ಫೈನಲಿ ಅಲ್ಲಿಂದ ಹೊರಟ್ವಿ. ಚಿಕ್ಕಬಳ್ಳಾಪುರದಲ್ಲಿ ಇಶಾ ಫೌಂಡೇಶನ್ನು ತುಂಬಾ ಫೇಮಸ್ಸು. ಬಟ್ ನಾವು ಹೋಗಿದ್ವಿ ಟೂ ಇಯರ್ಸ್ ಬ್ಯಾಕೇನೆ, ಇನ್ನೂ ರೋಡು ಸತ ಆಗಿತ್ತಿಲ್ಲ. ಆವಾಗಲೇ ಹೋಗಿ ಬಂದಿದ್ವಿ, ಮಕ್ಕಳೂ ಸತ ಕರ್ಕೊಂಡು. ಮತ್ತೆ ಹೋಗೋದೇನು ಬೇಡ ಅಂತ ಅಂದ್ಬಿಟ್ಟು ನಂದಿ ಬೆಟ್ಟಕ್ಕೆ ಹೋದ್ವಿ. ಸೊ ನಂದಿ ಬೆಟ್ಟನ ಮಕ್ಕಳು ನೋಡಿತ್ತಿಲ್ಲ, ಅದಕ್ಕೆ ಕರ್ಕೊಂಡು ಹೋಗೋಣ ಅಂತ. ಸೊ ನಾವು ಅಲ್ಲಿಂದ ಒಂದು ಫೋರ್ಟಿ ಫೈವ್ ಮಿನಿಟ್ಸ್ ಜರ್ನಿ ಇರ್ಬೋದು. ಸಾರಿ ಹೋಗೋಣ ಬಾ ಅಂತ ಹೇಳಿದೆ ನನ್ನ ಹಸ್ಬೆಂಡ್ಗೆ. ಸೊ ಅಲ್ಲಿ ನಂದಿ ಬೆಟ್ಟದ ಕೆಳಗಡೆನೆ ಭೋಗಿ ನಂದೀಶ್ವರ ಟೆಂಪಲ್ ಇದೆ. ಸೊ ಅಲ್ಲಿಗೆ ಹೋಗಿ ಬಂದ್ವಿ. ಅಲ್ಲಿ ಕೊಳ ಕೂಡ ಇತ್ತು. ನಾವು ಲಾಸ್ಟ್ ಟೈಮ್ ಹೋದಾಗ ನೀರು ಅಷ್ಟಿತ್ತಿಲ್ಲ, ಬಟ್ ಇವಾಗಂತೂ ಫುಲ್ ನೀರು. ಸೊ ಕ್ಲೋಸ್ ಮಾಡಿದ್ದಾರೆ, ಅಲ್ಲಿ ಯಾರೂ ಹೋಗಂಗಿಲ್ಲ ಅಂತ. ಸೊ ಅಲ್ಲೇ ಪಾರ್ಕ್ ಥರ ಇತ್ತು. ಸೊ ಮಕ್ಕಳು ಚೆನ್ನಾಗಿ ಆಟ ಆಡ್ತಾಯಿದ್ರು, ಮತ್ತು ನಮ್ಮದು ವೀಡಿಯೋಸ್ ಎಲ್ಲ ಮಾಡ್ತಾಯಿದ್ರು. ಸೊ ಅವ್ರು ಹೇಳ್ತಾಯಿದ್ರು ಹಿಂಗೆ ಅಮ್ಮ ಪಪ್ಪ ಕೈ ಹಿಡ್ಕೊಂಡು ಬನ್ನಿ. ಆಮೇಲೆ ಅವ್ರ ಅಪ್ಪಂಗೆ ಹೇಳ್ತಾಯಿದ್ರು, ಪ ಮಮ್ಮಿಗೆ ಹಿಂಗೆಲ್ಲ ತಿರುಗ್ಸು ಎತ್ಕೋ ಅಂತೆಲ್ಲ ಹೇಳ್ತಾಯಿದ್ರು. ಸೊ ಅದಕ್ಕೆ ಅವ್ರ ಪಪ್ಪ ಹೇಳ್ತಾಯಿದ್ರು, ಎಲ್ಲಿ ನೋಡಿದ್ರಿ ಇದನ್ನೆಲ್ಲ ಅಂತ. ನಾವೆಲ್ಲ ನೋಡಿದ್ವಿ ಮೊಬೈಲಲ್ಲಿ, ಟಿ ವಿಯಲ್ಲೆಲ್ಲ ಮಾಡ್ತಾರಲ್ಲ ಅಂತ ಅಂದ್ಬಿಟ್ಟು.
ಹಾ Run baby. ಏ
ಚುಂಚುನ್ ಕಟ್ಟೆನಾ? ಮರ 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 ಮರ, ಫುಲ್ ಮರ. ಮುಗಿಲ ಬನಕಲ್ಲ ಮೋನೆಯಲ್ಲಿ.
ನೀನಿಲ್ಲಮ್ಮ.
ಸೊ ಇವಾಗ ನಾವು ಹೋಗ್ತಾ ಇರೋದು ಎಲ್ಲಿಗೆ? ನಂದಿ ಬೆಟ್ಟಕ್ಕೆ.
ನನ್ ಕೂಡ ಇಲ್ಲ.
ಏನಾಗಿದೆ ನಿನ್ ಕೂದಲಿಗೆ?
ನಾನು
ಸುಮ್ಮನೆ ಕಾರಲ್ಲಿ ಕುತ್ಕೊಳ್ಳೋಕ್ಕೆ ಬೇಜಾರು, ಅದಕ್ಕೆ ಸ್ವಲ್ಪ ಹಾಡೆಲ್ಲ ಹೇಳ್ಕೊಂಡು ಹೋಗ್ತಾ ಇದ್ದೆ. ಸೊ ಫೈನಲಿ ನಂದಿ ಬೆಟ್ಟ ರೀಚ್ ಆದ್ವಿ. ಸೊ ಪಾರ್ಕಿಂಗಿಗೆ ಎಂಟ್ರಿ ಫೀಸು ಕೂಡ ಇದೆ, ಮತ್ತು ಎಷ್ಟು ಜನ ಹೋಗ್ತಾ ಇದ್ದೀವಿ ಅದಕ್ಕೂ ಸತ ಫೀಸೆಲ್ಲ ಇದೆ. So per person twenty rupees. So four ವೀಲರ್ಗೆ ಒಂದು ರೇಟು, ತ್ರೀ ವೀಲರ್ಗೆ, ಟೂ ವೀಲರ್ಗೆ ಆ ಥರ ಎಲ್ಲ ರೇಟ್ಸ್ ಇದೆ. ಸೊ ನಾವು ಹೋಗಿದ್ದು ಅರೌಂಡ್ ಫೈವ್ ಓ ಕ್ಲಾಕ್ ಹಾಗೆ. ಸೊ ತುಂಬಾ ಚೆನ್ನಾಗಿತ್ತು view. Five thirty six ಓ ಕ್ಲಾಕಿಗಂತೂ ಸೂಪರಾಗಿತ್ತು ವ್ಯೂ ಅಂತೂ. ತಣ್ಣಗೆ ಬೇರೆ ಆಗ್ತಾಯಿತ್ತು. ಆ್ಯಂಡ್ ಈಗ ಹೊಸದಾಗಿ ಪ್ಯಾರಾಗ್ಲೈಡಿಂಗ್ ಎಲ್ಲ ಇದೆಯೇನೋ, ನಾವು ಲಾಸ್ಟ್ ಟೈಮೆಲ್ಲ ಹೋದಾಗ ಪ್ಯಾರಾಗ್ಲೈಡಿಂಗ್ ಎಲ್ಲ ಏನೂ ಇತ್ತಿಲ್ಲ. ಸೊ ಅದನ್ನೇ ನೋಡ್ತಾ ಇದ್ವಿ ನಾನು ನನ್ನ ಹಸ್ಬೆಂಡು. ನನ್ನ ಮಕ್ಕಳು ಅದರಲ್ಲೂ ಹೋಗೋಣ ಬಾ, ಅದರಲ್ಲೂ ಹೋಗೋಣ ಬಾ ಅಂತ ಅವ್ರ ಅಪ್ಪಂಗೆ ತುಂಬಾ ಹಿಂಸೆ ಮಾಡ್ತಾಯಿದ್ರು.
ಚಂದ ಇದಾರ ಅವ್ರಿಬ್ರು ಇರ್ತಾರೆ. ಅಲ್ಲೊಂದು ಅಲ್ಲೊಂದು.
ಸೊ ಅದಕ್ಕೆ ಅವ್ರ ಪಪ್ಪ ಹೇಳ್ತಾಯಿದ್ರು, ನನಗೆ ಭಯ ಆಗುತ್ತೆ, ನಿಮಗೆ ಭಯ ಆಗ್ತಾ ಇಲ್ವಾ ಅಂತ ಕೇಳ್ತಾಯಿದ್ರು. ನನಗಂತೂ ಅದು ಹೈಟು ನೋಡ್ತಾ ಇದ್ರೆ ಭಯ ಆಗ್ತಾಯಿತ್ತು.
ಸೊ ನಾನು ನಂದಿ ಬೆಟ್ಟಕ್ಕೆ ಆಲ್ಮೋಸ್ಟ್ ತ್ರೀ ಟೈಮ್ಸ್ ಬಂದಿದ್ದೀನಿ. ಒಂದು ಫ್ಯಾಮಿಲಿ ಜೊತೆ, ಒಂದು ನಮ್ಮ ಅಜ್ಜಿ ಆಂಟಿ ಮಗಳು ಎಲ್ಲ ಜೊತೆ ಬಂದಿದ್ದೀನಿ. ಇನ್ನೊಂದು ಏನೇನ ಮದ್ವೆಗಿಂತ ಮುಂಚೆ ಬಂದಿದ್ದು. ಸೊ ಅದು ಅವಾಗ ಬಂದಿದ್ದು, ಇವಾಗಲೇ ಬರ್ತಾ ಇರೋದು. ನನ್ನ ಹಸ್ಬೆಂಡ್ಗೆ ಕರ್ಕೊಂಡು ಹೋಗು ಅಂದ್ರೆ ಏನ್ ಹೇಳಿದ್ರು ಗೊತ್ತಾ? ಅಯ್ಯೋ ಅವಾಗ ಹೋಗ್ ಬಂದ್ವಲ್ಲ, ಮತ್ತಿನ್ನೇನಕ್ಕೆ ಹೋಗೋದು ಅಂತ ಅಂದ್ಬಿಟ್ಟು. ಬಟ್ ಇವಾಗ ಆಫ್ಟರ್ ಲಾಂಗ್ ಟೈಮ್ ಮಕ್ಳ ಜೊತೆ ಬಂದಿದೀವಿ, ಫುಲ್ ಖುಷಿ ಆಯ್ತು. ಸಾಯಂಕಾಲ ಸಕ್ಕತ್ತಾಗಿದೆ ವ್ಯೂ ಪಾಯಿಂಟ್ ಅಂತೂ. ಆಗ ಫುಲ್ ಕ್ರೇಜಲ್ಲಿ ಟೂ ವೀಲರ್ ಅಲ್ಲಿ ಬಂದಿದ್ವಿ, ಚೆನ್ನಾಗಿತ್ತು ಅವಾಗ.
ಅಮ್ಮ, ಅದಲ್ಲ ಹೋಗೋಣ.
ಅಂಡ್ ಇವಾಗ ಮಕ್ಳು ಕರ್ಕೊಂಡು ಕಾರಲ್ಲಿ ಬಂದಿದ್ದಾಯ್ತು.
ಅದಲ್ಲ ಹೋಗೋಣ ಅಮ್ಮ, ಅದಲ್ಲ ಹೋಗೋಣ.
ಬೇಡ ಚಿನ್ನಿ, ಅದರಲ್ಲೆಲ್ಲ ಬೇಡ, ಭಯ ಆಗುತ್ತೆ, ಬೇಡ ಬಂಗಾರಿ.
ಪ್ಲೀಸ್.
ಇದು ಹೊಸ್ದಾಗ್ ಮಾಡಿದ್ದಾರೆ, ಮೊದ್ಲು ಮಾಡಿತ್ತಿಲ್ಲ ಇದು.
ನಾನು ನಂದಿ ಬೆಟ್ಟಕ್ಕೆ ಹೋಗಿ ಆಲ್ಮೋಸ್ಟ್ ತರ್ಟೀನ್ ಫೋರ್ಟೀನ್ ಇಯರ್ಸ್ ಆಯಿತು, ಹೋಗೇ ಇತ್ತಿಲ್ಲ. ಸೊ ಅವಾಗೆಲ್ಲ ಫುಲ್ ಖಾಲಿ ಇತ್ತು. ಇದೆಲ್ಲ ಮಾಡಾದಮೇಲೆ ನಾನು ಹೋಗೇ ಇಲ್ಲ. ಫಸ್ಟ್ ಟೈಮು ವಿಸಿಟ್ ಮಾಡಿದ್ದು, ತುಂಬಾ ಚೆನ್ನಾಗಿದೆ.
ಸುತ್ತಿ ಆ ಕಡೆಯಿಂದ ಬಾರೆ.
ನಂದಿ ಬೆಟ್ಟದಲ್ಲಿ ಬೆಳಗ್ಗಿನ ಸೂರ್ಯ ಉದಯ ಆಗೋದನ್ನ ನೋಡೋಕ್ಕೆ ಎಷ್ಟು ಜನ ಹೋಗ್ತಾರೆ ಅಂದರೆ ಲೆಕ್ಕನೇ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಸೊ ಇಲ್ಲಿ ಏನಪ್ಪ ಅಂದರೆ ಕೋತಿಗಳು ಜಾಸ್ತಿನೇ ಇರುತ್ತೆ.
ಗ್ಲಾಸ್ ಬ್ರಿಡ್ಜ್ ಮಾಡಿಲ್ಲ ಇನ್ನು ಇವರಿಲ್ಲ.
ಪಾರ್ಕ್ ಅಂದ್ರೆ ಅಲ್ಲಿ ಕೂತ್ಕೊಂಡು ಕೂತ್ಕೊಳಕ್ಕೆ ಚಿನ್ನಿ. ಪಾರ್ಕ್ ಅಂದ್ರೆ ಅದೇ ಚಿನ್ನಿ, ಅಲ್ಲಿ ಕೂತ್ಕೊಳಕ್ ಅಷ್ಟೇ.
ತಲೆ ಹಾಕು ನೋಡೋಣ.
ಸೊ ಇಲ್ಲಿ ಪಾರ್ಕ್
ನನಗೆ ಟ್ರಾವ್ಲಿಂಗ್ ಅಂದರೆ ತುಂಬಾ ಇಷ್ಟ. ಹೊಸ ಜಾಗಗಳನ್ನ ನೋಡಬೇಕು, ಎಕ್ಸ್ಪ್ಲೋರ್ ಮಾಡಬೇಕು, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ತುಂಬಾ ಇಷ್ಟ. ಸೊ ಪ್ಲ್ಯಾನ್ ಮಾಡ್ತಾನೆ ಇರ್ತೀನಿ, ಅಲ್ಲೋಗೋಣ ಇಲ್ಲೋಗೋಣ ಅಂತ. ನಂದಿ ಬೆಟ್ಟಕ್ಕೆ ಬೆಳಿಗ್ಗೆ ಹೋದರೆ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಸಾಯಂಕಾಲನೂ ಅಷ್ಟೇ, ಆ ಪ್ರಕೃತಿ ಮಧ್ಯದಲ್ಲಿ ಏನೋ ಒಂಥರ ಖುಷಿ. ಸೊ ಎಂಜಾಯ್ ಮಾಡ್ಬೋದು ಆ ವ್ಯೂ ಎಲ್ಲನೂ. ಸೊ ನಾವು ಕೂಡ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ನಾವು ಹೋಗಿದ್ದು ಬೇರೆ ಸಾಯಂಕಾಲ.
ಹಿಲ್ಸ್ ಮೇಲೇನೆ ರೆಸ್ಟೋರೆಂಟ್ ಎಲ್ಲ ಇದೆ. ಸೊ ಅಲ್ಲಿ ಸಮೋಸ, ಫ್ರೆಂಚ್ ಫ್ರೈಸ್, ಪಾಪ್ಕಾರ್ನ್ ಎಲ್ಲ ತಗೊಂಡಿದ್ದೀವಿ.
ಸೊ ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೋಪ್ ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಖಂಡಿತ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ನನ್ನ Instagram ಅಕೌಂಟು ಕೂಡ ಫಾಲೋ ಮಾಡಿ. Thank you for watching. Love you all and bye bye.